India! Pride of India! Zindabad, Zindabad! Zindabad, Zindabad! Zindabad, Zindabad!
ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ಬಿಎಸ್ಎನ್ಎಲ್ GM Phaniprasad ಮಾತಾಡೋದು. ಈ ಶುಭ ದಿನ ಬಿಎಸ್ಎನ್ಎಲ್ 25ನೇ ಫಾರ್ಮೇಷನ್ ಡೇ. ಅದಕ್ಕಾಗಿ ನಮ್ಮ ಬಿಎಸ್ಎನ್ಎಲ್ ಸ್ಟಾಫ್, ಆಫೀಸರ್ಸು ಎಲ್ಲರೂ, ನಮ್ಮ ಫ್ರಾಂಚೈಸಿ ಎಲ್ಲರೂ ಕಲಿತು ಈ ಡ್ರೈವ್ ಮಾಡಿದ್ದೀವಿ. ಮೇಯ್ನ್ ಇದು ಯಾವುದಕ್ಕಂದರೆ ಬಿಎಸ್ಎನ್ಎಲ್ 4G launch ಆಗಿದೆ. ಬಿಎಸ್ಎನ್ಎಲ್ 4G technology ಬಂದು ನಮ್ಮ ಸ್ವದೇಶಿ ಟೆಕ್ನಾಲಜಿ. ಇದರಿಂದ ಪಲು ವಿಧವಾಗಿರೋ ಬೆನಿಫಿಟ್ ಇದೆ ದೇಶಕ್ಕೂ ಕಸ್ಟಮರ್ಸ್ಗೂ. ನಮ್ಮ ಟ್ಯಾರಿಫ್ ಕಂಪೇರ್ ಮಾಡಿದ್ರೆ ನೀವು ಬೇರೆ ಆಪರೇಟರ್ ಜೊತೆ ಆಲ್ಮೋಸ್ಟ್ ಒಂದು 40% ರೇಟ್ ಕಮ್ಮಿ ಇದೆ. ಸರ್ವೀಸು ತುಂಬಾ ಚೆನ್ನಾಗಿದೆ. ಈ ಟೆಕ್ನಾಲಜಿ ಹೊಸ ಟೆಕ್ನಾಲಜಿ, ಮೊತ್ತಾನು ಇಂಡಿಯಾನಲ್ಲೇ ಡೆವಲಪ್ ಆಗಿದ್ದು. ಇದು ನಮ್ಮ ದೇಶ ರಾಷ್ಟ್ರ ಹೆಮ್ಮೆ. ಹಾಗೇನೆ ಇದನ್ನಲ್ಲಿ ಕರ್ನಾಟಕಗೂ ತುಂಬಾ ಕಂಪನೀಸ್, ಬೆಂಗಳೂರು ಬೇಸ್ಡ್ ಕಂಪನೀಸ್ ಇವೆ ಡೆವಲಪ್ ಮಾಡಿರೋ ಟೆಕ್ನಾಲಜಿ. ಒಂದು ವಿಧವಾಗಿ ಇದು ಕರ್ನಾಟಕ ಹೆಮ್ಮೆ ಅಂತ ಹೇಳ್ಬೋದು. ಈಗ ಕಲಬುರಗಿ ಜಿಲ್ಲೆನಲ್ಲಿ ಇರೋ ಎಲ್ಲ ಕಸ್ಟಮರ್ಸ್ ವಿನಂತಿ, ತಾವು ಬಿಎಸ್ಎನ್ಎಲ್ 4Gಗೆ ಪೋರ್ಟ್ ಆಗಿ ತಮ್ಮ ಸರ್ವೀಸಿಂದ ನಮಗೆ ಬಿಎಸ್ಎನ್ಎಲ್ಗೆ ತುಂಬಾ ಬೆನಿಫಿಟ್ ಆಗುತ್ತೆ. ಹಾಗೇನು FTTH connection ಇದೆ, ಭಾರತ್ ಫೈಬರ್ ಅಂತ. ಅದರಿಂದ ನಿಮಗೆ high speed internet up to 100 Mbps internet ಸಿಗತ್ತೆ ಮನೆ ಹತ್ರ. ಮಕ್ಕಳು, ಓದೋ ಮಕ್ಕಳಿಗೆ ಅದು ತುಂಬಾ ಇದು ಬೆನಿಫಿಟ್ಟು. ಆನ್ಲೈನ್ ಎಜುಕೇಷನ್ಗೆಲ್ಲನೂ, ಟ್ಯೂಷನ್, ಟ್ರೈನಿಂಗ್ ಎಲ್ಲನೂ ಅದು ತುಂಬಾ ಹೆಲ್ಪ್ ಆಗುತ್ತೆ. ಬಿಎಸ್ಎನ್ಎಲ್ ಟ್ಯಾರಿಫ್ ಬಂದು ವೆರಿ ಅಫೋರ್ಡಬಲ್ ಟ್ಯಾರಿಫ್. ಈ ಬಿಎಸ್ಎನ್ಎಲ್ ಬಂದು ಇದು 100% ಕಂಪನಿ, ಸ್ವದೇಶಿ ಕಂಪನಿ. ಇದು ತಾವೆಲ್ಲ ಇದಕ್ಕೆ ಓನರ್ಸ್. ತಮ್ಮ ಸರ್ವೀಸಿಂದನೇ ನಾವು ವೃದ್ಧಿ ಬರುತ್ತೆ. ಹಾಗೇನೆ ಈಗ ನಮ್ಮ ಪ್ರಧಾನಮಂತ್ರಿಯವರು, ಹಾಗೆ ನಮ್ಮ Minister of Communications, DOT ಅವರೆಲ್ಲ ಫೋಕಸ್ ಈಗ ಟೆಕ್ನಾಲಜಿ ಡೆವಲಪ್ಮೆಂಟ್ ಮೇಲೆ. ಬಿಎಸ್ಎನ್ಎಲ್ನಲ್ಲಿ ಶೀಘ್ರವಾಗಿಯೇ 5Gನೂ ಅಪ್ಗ್ರೇಡ್ ಆಗುತ್ತೆ. ಹಾಗೇನು DOT ಮುಖಾಂತರ 6G research ದೇಶನಲ್ಲಿ ನಡೀತಾ ಇದೆ. It will give very good benefit to the country. ಅದಕ್ಕೆ ನಮ್ಮ request, all of you kindly avail BSNL services. It will help in nation building. ಹಾಗೆ on this 25th formation day of BSNL, ನಮ್ಮ ಎಲ್ಲ ಕಸ್ಟಮರ್ಸ್ಗೂ, ನಮ್ಮ ಸ್ಟಾಫ್, ನಮ್ಮ ಫ್ರಾಂಚೈಸಿ, ನಮ್ಮ ಪಾರ್ಟ್ನರ್ಸ್ಗೂ ಎಲ್ಲರಿಗೂ I wish all the best and very bright future. Thank you.
Good name.
Zindabad, Zindabad!
I am Phani Prasad, GM, BSNL Gulbarga.
Zindabad.